ನಮ್ಮ ಭಾಗದಲ್ಲಿ ಹಲಸು, ಹುಣಸೆ, ಮಾವು ಹೆಚ್ಚು ಬೆಳೆಯುತ್ತೇವೆ. ಕೇಂದ್ರ ಸರ್ಕಾರ ಬಿಹಾರದಲ್ಲಿ ಮಖಾನ ಬೋರ್ಡ್ ಮಾಡಿದೆ. ಅದೇ ರೀತಿ ಇಲ್ಲಿಯೂ ಸಹ ಹಲಸು, ಹುಣಸೆ, ಮಾವು ಪ್ರಾಧಿಕಾರ ಮಾಡಬೇಕು ಎಂದು ನಾನು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದ್ದೇನೆ ಎಂದು ಹೃದ್ರೋಗ ತಜ್ಞ ಸಂಸದ ಪದ್ಮಶ್ರೀ ಡಾಕ್ಟರ್ ಸಿ ಮಂಜುನಾಥ್ ತಿಳಿಸಿದರು. ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಜಾತ್ರಾ ಮಹೋತ್ಸವದ ಸಮಾರೋಪ ಸಮಾರಂಭದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಕೃಷಿ ಮಾಡಿ ರೈತರು ಆರ್ಥಿಕವಾಗಿ ಸದೃಢರಾಗಬೇಕು. ಒಂದು ಎಕರೆಯಲ್ಲಿ ಶ್ರೀಗಂಧ ಬೆಳೆದರೆ ಐದು ವರ್ಷ ನೋಡಿಕೊಂಡ್ರೆ ಐದು ಕೋಟಿ ಲಾಭವಾಗುತ್ತೆ ಎಂದು ಮಾಹಿತಿ ಇದೆ. ರೈತರು ಗಂಧ ಬೆಳೆದರೆ ಅರಣ್ಯ ಅಧಿಕಾರಿಗಳು, ಪೊಲೀಸರಿಂದ ಹಿಂಸೆ ಆಗುತ್ತಿದೆ. ಅದಕ್ಕೆ ಲೋಕಸಭಾ ಅಧಿವೇಶನದಲ್ಲಿ ಶ್ರೀಗಂಧದ ಬೋರ್ಡ್ ಮಾಡಬೇಕು ಎಂದು ಒತ್ತಾಯ ಮಾಡಿದ್ದೇನೆ ಎಂದು ತಿಳಿಸಿದರು.
ಅವರು ರಾಜ್ಯಸಭೆಯಲ್ಲಿ, ನಾನು ಲೋಕಸಭೆಯಲ್ಲಿ ಈ ವಿಚಾರವನ್ನು ಪ್ರಸ್ತಾವನೆ ಮಾಡಿದ್ದೇವೆ. ಯಾಕೆಂದರೆ ಇವತ್ತು ಈ ಭಾಗದಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಹಳಸು ಹೆಚ್ಚಿಗೆ ಬೆಳಿತೇವೆ, ಹಳಸಿನಣ್ಣು ಹೆಚ್ಚಿಗೆ ಬೆಳಿತೇವೆ ಮತ್ತು ಹುಣಸೆ ಹಣ್ಣು ಕೂಡ ಬೆಳಿತೇವೆ. ಅದೇ ರೀತಿ ಜಾಮೂನ ಅಂತಂದರೆ ನೇರಳೆ ಹಣ್ಣು. ಇದಕ್ಕೋಸ್ಕರ ಇವತ್ತು ಪ್ರತಿ ಈ ಹಣ್ಣನ್ನು ಇದು ಮಳೆ ಎಲ್ಲಿ ಕಡಿಮೆ ಇರುತ್ತೆ ಈ ಭಾಗದಲ್ಲಿ ನಾವು ಹೆಚ್ಚು ಬೆಳಿತೇವೆ, ಇಲ್ಲೂ ಬೆಳಿತೇವೆ. ಯಾವುದು ಮಾವಿನ ಹಲಸು ಆಗ್ಬೋದು, ಅಳ ಹಳಸಿನಣ್ಣು ಆಗ್ಬೋದು, ಹುಣ್ಸೆ ಹುಣಸೆ ಹಣ್ಣು ಆಗ್ಬೋದು. ಇವತ್ತು ಮಕಾನ ಬೋರ್ಡ್ ಅಂತ ಬಿಹಾರದಲ್ಲಿ ಕೇಂದ್ರ ಸರ್ಕಾರ ಮಾಡಿದೆ. ಮಕಾನ ಅಂದರೆ ಏನಪ್ಪ ಅಂದರೆ ಈ ತಾವರೆ ಹೂವಿನ ಬೀಜ, ಅದು ಬಹಳ ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ. ಇದು ಅದಕ್ಕೆ ಇವತ್ತು ರಾಷ್ಟ್ರೀಯ ಮಾರ್ಕೆಟ್ ಇದೆ, ಅದು ಎಲ್ಲ ಕಡೆ ಇವತ್ತು ಅದಕ್ಕೆ ಒಂದು ಉದ್ದಿಮೆ ಆಗಿದೆ. ಅದರಿಂದ ಇವತ್ತು ಅದೇ ರೀತಿ ಹುಣಸೆ, ಹಲಸು ಹಲಸು ಹುಣಸೆ ಮತ್ತು ನೇರಳೆ ಹಣ್ಣಿನ ಪ್ರಾಧಿಕಾರವನ್ನು ಮಾಡಬೇಕು ಅನ್ನೋ ಒತ್ತಾಯವನ್ನು ನಾನು ಕೇಂದ್ರ ಸರ್ಕಾರಕ್ಕೆ ಮಾಡಿದ್ದೇನೆ. ಸನ್ಮಾನ್ಯ ದೇವೇಗೌಡರು ಕೂಡ ಇವತ್ತು ಕೇಂದ್ರ ಸಚಿವರಾದಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಮಾಡಿದ್ದಾರೆ. ಯಾಕೆಂದರೆ ಅದಕ್ಕೆ ನಾವು ಪ್ರಾಧಿಕಾರವನ್ನು ಮಾಡಿದರೆ ನಾವು ಹೆಚ್ಚು ಹೆಚ್ಚು ರೈತರಿಗೆ ಆದಾಯವನ್ನು ತಂದುಕೊಡ್ಬೋದು, ಅದಕ್ಕೆ ಹೆಚ್ಚು ಒಂದು ಮಾರ್ಕೆಟನ್ನು ಕೂಡ ಕ್ರಿಯೇಟ್ ಮಾಡ್ಬೋದು. ಅದೇ ರೀತಿ ಶ್ರೀಗಂಧ, ಇವತ್ತು ಕರ್ನಾಟಕ ಶೇಕಡ ಅರವತ್ತೈದರಷ್ಟು ದೇಶದ ಶ್ರೀಗಂಧ ಇವತ್ತು ಕರ್ನಾಟಕದಲ್ಲಿ ಬೆಳೀತಾ ಇದ್ದೇವೆ. ಇವತ್ತು ಹಲವಾರು ರೈತರ ಹೊಲದಲ್ಲಿ ಶ್ರೀಗಂಧ ಕೂಡ ಇದೆ. ಅದರಿಂದ ಇವತ್ತು ಏನಾಗಿದೆ, ಶ್ರೀಗಂಧ ಅನ್ನೋದು ಇವತ್ತು ಅರಣ್ಯ ಇಲಾಖೆ ವ್ಯಾಪ್ತಿಗೆ ಬರ್ತಾ ಇದೆ. ಅದರಿಂದ ರೈತರಿಗೆ ಅರಣ್ಯ ಅಧಿಕಾರಿಗಳಿಂದ ಹಿಂಸೆ ಆಗ್ತಾ ಇದೆ, ಪೊಲೀಸರಿಂದ ಹಿಂಸೆ ಆಗ್ತಾ ಇದೆ. ಅದರಿಂದ ಅದೊಂದು, ಯಾಕೆಂದರೆ ಒಂದು ಎಕರೆನಲ್ಲಿ ನಾವು ಐದು ವರ್ಷ ನಾವು ಶ್ರೀಗಂಧವನ್ನು ನೋಡಿಕೊಂಡ್ರೆ ಸುಮಾರು ಐದು ಕೋಟಿ ರೂಪಾಯಿಯಷ್ಟು ಆದಾಯ ಬರುತ್ತೆ ಅನ್ನುವ ಒಂದು ಮಾಹಿತಿ ಇದೆ. ಅದರಿಂದ ನಾನು ಮೊನ್ನೆ ನಡೆದ ಲೋಕಸಭಾ ಅಧಿವೇಶನದಲ್ಲಿ ಕರ್ನಾಟಕ ಶ್ರೀಗಂಧದ ನಾಡು, ಕರ್ನಾಟಕ ಚಂದನ ನಾಡು, ಅದರಿಂದ ಕರ್ನಾಟಕ ನಾವು ಕಾಫಿ ಬೋರ್ಡು ಯಾವ ರೀತಿ ನಾವು ಸ್ಥಾಪನೆ ಮಾಡಿದ್ದೇವೆ, ಅದೇ ರೀತಿ ಶ್ರೀಗಂಧದ ಒಂದು ಬೋರ್ಡನ್ನು ನೀವು ಸ್ಥಾಪನೆ ಮಾಡಬೇಕು ಅನ್ನೋ ಒತ್ತಾಯವನ್ನು ಪಾರ್ಲಿಮೆಂಟಲ್ಲಿ ಕೂಡ ನಾವು ಮಾಡಿದ್ದೇವೆ. ಅಂದರೆ ರೈತರ
ಈ ವೇಳೆ ಸ್ಫಟಿಕಾಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಸ್ವಾಮೀಜಿ, ವಿಧಾನ ಪರಿಷತ್ ಸದಸ್ಯ ಚಿದಾನಂದ್ ಎಂ ಗೌಡ, ಮಾಜಿ ಶಾಸಕ ಡಾಕ್ಟರ್ ಸಿಎಂ ರಾಜೇಶ್ ಗೌಡ, Tumkur ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರಾಮಕೃಷ್ಣ, ಖ್ಯಾತ ಹೃದ್ರೋಗ ತಜ್ಞ ಮುದ್ದರಂಗಪ್ಪ, ಪ್ರಕಾಶ್ ಗೌಡ ಉಪಸ್ಥಿತರಿದ್ದರು.
ಇಲ್ಲ, ಆದ್ರೆ ಅವರೆಲ್ಲ ಮನುಷ್ಯರು, ನಮ್ಮಂತೆ ನಿಮ್ಮಂತೆ ಮನುಷ್ಯರೇ. ಆದ್ರೆ ಅವರ ಗುಣಗಳಿಂದ ಅವರು ದೈವತ್ವಕ್ಕೆ ಏರಿದ್ರು. ಬಹುಶಃ ನಾವು ನಮ್ಗೆ ಕಂಡಂತೆ ನೋಡುವಂತ ಒಬ್ಬ ಯಾರಾದ್ರೂ ದೇವತಾ ಮನುಷ್ಯ ಅಂತ ಇದ್ರೆ ಅದು ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು. ನಾನು ದೇವೇಗೌಡರ ಹತ್ರ ಭೇಟಿ ಮಾಡಕ್ ಹೋದಾಗ ಡಾಕ್ಟರ್ ಒಮ್ಮೆ ಸಿಕ್ಕಿದ್ರು. ನಾನು ಹೇಳಿದೆ, ನಿಮ್ಮ ಅಳಿಯಂದ್ರು ನಿಜವಾದ ಭಾರತ ರತ್ನ ಅಂತ. ನಿಜವಾದ ಭಾರತ ರತ್ನ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು. ನಮ್ಗೆ ಅವ್ರ ಬಗ್ಗೆ ತಿಳ್ಕೊಂಡಿರೋದು ಬಹಳ ಕಮ್ಮಿ. ನಾವು ಸುಮ್ನೆ ಅವ್ರ ಜೊತೆ ಸಾರ್ವಜನಿಕ ಸಭೆಗಳಲ್ಲಿ ಒಂದು ಹತ್ತು ನಿಮಿಷ ಜೊತೆಗಿದ್ರೆ ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಜನ ಬಂದು ನಾನ್ ನಿಮ್ಮಿಂದ ಬದುಕ್ತೆ ಅಂತ ಹೇಳ್ತಾರೆ. ಆಶ್ಚರ್ಯ. ಅವ್ರೆಲ್ಲಾದ್ರೂ ಇರ್ಲಿ, ಅವ್ರ ರೋಡ್ನಲ್ಲಿ ನಿಂತ್ಕೊಂಡ್ರು ಅವ್ರನ್ನ ಬಂದು ಗುರ್ಸಿ ಅವ್ರಿಗೆ ಕೈ ಮುಗಿದು ನಿಮ್ಮಿಂದ ನನ್ನ ಜೀವ ಉಳಿತು ಹಾಗೆ ಅಂತ ಹೇಳ್ತಾರೆ. ಒಂದೇ ಈ ರಾಷ್ಟ್ರದ ಹಾಸ್ಪಿಟ್ಲ್, ಸರ್ಕಾರಿ ಹಾಸ್ಪಿಟ್ಲಲ್ಲಿ ಯಾವ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳು ಕೂಡ ಇಲ್ಲ, ಎಲ್ಲ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳು ಕೂಡ ಕಡಿಮೆ ಇಲ್ಲ. ಡಾಕ್ಟರ್ ಹೇಳ್ತಾ ಇದ್ರು, ನಾನು ಹೋದಾಗ ಈ ಆಪತ್ ಬಾಂಧವ ನಿಧಿ ಅಂತ ಯಾರಾದ್ರೂ ತುಂಬಾ ಬಡತನ ರೇಖೆಗಿಂತ ಕೆಳಗಿರೋರ್ಗೆ ಆ ಕೊಡ್ಬೇಕು ಹಾಗೆ ಅಂತ ಹೇಳಿ ಸರ್ಕಾರದಲ್ಲೊಂದು ಫಂಡ್ ಇಟ್ಟಿದ್ರು ಅಂತ. ಎಷ್ಟಿತ್ತದು? ಡಾಕ್ಟರ್ ಹೋದಾಗ ಐದ್ ಸಾವಿರ ರೂಪಾಯಿ ಅಲ್ವಾ, ಐದ್ ಸಾವಿರ ರೂಪಾಯಿ. ಆದ್ರೆ ಡಾಕ್ಟ್ರು ಬಡವರಿಗೆ ನಾನು ಆ ಏನಾದ್ರೂ ಅನುಕೂಲ ಮಾಡಬೇಕು ಹಾಗೆ ಅಂತೇಳಿ ಯೋಚನೆ ಮಾಡಿ ಆ ಫಂಡನ್ನು ನೂರ ಐವತ್ತು ಕೋಟಿಗೆ ಏರಿಸಿ ಇವತ್ತು ಯಾರೇ ಬಡವರು ಹೋಗ್ಲಿ, ಅಲ್ಲಿ ಯಾವ ರೆಸಿಪ್ಟ್ ಇಲ್ಲ, ಯಾರು ದುಡ್ಡು ಕಟ್ಬೇಕಾದ್ದಿಲ್ಲ. ಎಪ್ಪತ್ ಸಾವಿರ ಎಂಬತ್ ಸಾವಿರ ಡಾಕ್ಟ್ರಿಗೆ ಹೇಳ್ತಾ ಇದ್ರು. ಸ್ಟಂಟ್ ಹಾಕೋದೇ ಅವಶ್ಯಕತೆ ಇಲ್ಲ ಇವತ್ತು ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ. ಒಂದ್ ಸಣ್ಣ ಚಿಕಿತ್ಸೆಯನ್ನ ಮಾಡಿ ಕಳಿಸಿದ್ರೆ ಸಾಕು, ಅವನು ಬದುಕು ಉಳಿದ್ ಬಿಡ್ತಾನೆ ಅಂತ. ಆದ್ರೆ ಇವತ್ತು ದುಡ್ಡಿನ ದಾಹ ಹೆಚ್ಚಾಗಿ ಮೆಡಿಕಲ್ ಮಾಫಿಯಾ ಏನ್ ಮಾಡ್ತಾ ಇದೆ ಹಾಗೆ ಅಂತ ಎರಡು ಮೂರು ಸ್ಟಂಟ್ಗಳನ್ನ ಹಾಕಿ ಮೂರು ನಾಲ್ಕು ಲಕ್ಷ ಬಿಲ್ ಮಾಡುವಂತ ಉದಾಹರಣೆಗಳನ್ನ ಇವತ್ತು ನಾವು ನೋಡ್ತಾ ಇದ್ದೇವೆ ಇವತ್ತು ನಮ್ಮ ನಾಡಿನಲ್ಲಿ. ಅಂತವರ ಮಧ್ಯೆ ಇವತ್ತು ಒಂದು ನಯಾ ಪೈಸವೂ ಕೂಡ ನನಗೆ ಕಟ್ಟಕ್ಕಾಗೋದಿಲ್ಲ ಹಾಗೆ ಅಂತ ಹೇಳಿದ್ರೆ ಅದನ್ನು ಕೂಡ ಡಾಕ್ಟ್ರೇ ತಮ್ಮ ವೈಯಕ್ತಿಕ ಆ ಪ್ರಯತ್ನದಿಂದ ಬರ್ಸಿ ಆ ರೋಗಿಯನ್ನ ಅವ್ರ ಮನೆ ಕಳಿಸ್ಕೊಟ್ಟಂತ ಸಾವಿರಾರು ಉದಾಹರಣೆಗಳನ್ನು ನಾವು ಕೇಳಿದ್ದೇವೆ.
ಅವರನ್ನ ಎಂ ಪಿ ಚುನಾವಣೆಗೆ ಸ್ಪರ್ಧೆ ಮಾಡಿಸಿ ಒಂದು ರೀತಿ ಅವಿರೋಧ ಆಯ್ಕೆ ಅನ್ನೋ ರೀತಿಯಲ್ಲಿ ಅವರ ಆಯ್ಕೆಯಾಗಿ ಪಾರ್ಲಿಮೆಂಟನ್ನು ಪ್ರವೇಶ ಮಾಡಿ ಅಲ್ಲೂ ಕೂಡ ಇಡೀ ದೇಶದ ಒಂದು ವೈದ್ಯಕೀಯ ವ್ಯವಸ್ಥೆ ಹೇಗಿರಬೇಕು, ಆರೋಗ್ಯ ವ್ಯವಸ್ಥೆ ಹೇಗಿರಬೇಕು ಅನ್ನೋದರಲ್ಲಿ ನಿರಂತರವಾಗಿ ಕೆಲಸ ಮಾಡುವಂಥದ್ದು ಆಗ್ತಾ ಇದೆ. ಇವತ್ತು ಡಾಕ್ಟರ್ ಮಂಜುನಾಥ್ ಅವರು ಅವರ ಸರಳ ನಡೆ ನುಡಿ ಮೃದುಭಾಷಿ ಎಲ್ಲೂ ಕೂಡ ದೊಡ್ಡ ಆಡಂಬರ ಇಲ್ಲದೆ ಆ ಸೌಜನ್ಯವನ್ನ ಮೂರ್ತಿವೆತ್ತಂತೆ ಅವರು ತಮ್ಮ ಮೈ ಮೇಲೆ ಹೇರ್ಕೊಂಡು ಇರುವಂಥದ್ದು ಇವತ್ತು ಇಡೀ ರಾಜ್ಯದ ಜನತೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅವರನ್ನ ಒಂದು ನೋಡುವಂಥ ವ್ಯಕ್ತಿತ್ವ. ಇವತ್ತು ಅಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಒಂದು ಪಟ್ಟನಾಯಕನಹಳ್ಳಿ ಕ್ಷೇತ್ರಕ್ಕೆ ಬಂದಿರೋದು ನಿಜಕ್ಕೂ ಕೂಡ ಇವತ್ತು ನಮ್ಮ ಗುರುಗಳ ಒಂದು ಕಾರ್ಯವೈಖರಿ ಹೇಗಿದೆ, ಎಂತೆಂಥ ಅಮೂಲ್ಯವಾದ ರತ್ನಗಳನ್ನು ಈ ಭಾಗದ ಜನರಿಗೆ ಪರಿಚಯ ಮಾಡಿಸ್ಕೊಡ್ತಿದ್ದಾರೆ ಅನ್ನೋದು ನಮಗೆ ನಿಮಗೆಲ್ಲ ಮನಗಾಣುತ್ತೆ. ಯಾಕೆ ಅಂತ ಹೇಳಿದ್ರೆ ಅವ್ರ ಜೊತೆಗೆ ಡಾಕ್ಟರ್ ಶಂಕರ್ ಅಂತ ಈ ಶ್ರೀರಾಮನ ಭಕ್ತ ಆಂಜನೇಯರ ರೀತಿ ಯಾವಾಗಲೂ ಕೂಡ ಶಿರಾ ಭಾಗದ ಯಾರೇ ಹೋದರೂ ಕೂಡ ಅವರು ಡಾಕ್ಟರ್ ಶಂಕರ್ ಅವರ ಸಂಪರ್ಕಕ್ಕೆ ಬಂದಿದ್ದಾರೆ ಅಂದರೆ ನೇರವಾಗಿ ಡಾಕ್ಟರ್ ಮಂಜುನಾಥ್ ಅವರ ಸಂಪರ್ಕಕ್ಕೆ ಹೋಗ್ತಾರೆ. ನಾವು ಕೂಡ ನೇರವಾಗಿ ಅವರನ್ನು ಮಾತಾಡ್ಸೋಕ್ಕಾಗಲ್ಲ, ಹಲವಾರು ಸಂದರ್ಭದಲ್ಲಿ ಅವರು ಬ್ಯುಸಿ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಡಾಕ್ಟರ್ ಶಂಕರ್ ಅವರ ಮುಖಾಂತರ ಅಲ್ಲಿ ಏನು ಕೆಲಸ ಆಗಬೇಕು, ನಮ್ಮ ಭಾಗದ ಏನು ತುರ್ತು ಅಗತ್ಯ ಇದೆ ಅವನ್ನು ಮಾಡಿಸುವಂಥ ಕೆಲಸವನ್ನು ಮಾಡೋದಾಗ್ತಾ ಇದೆ. ಹಾಗೆಯೇ ನಮ್ಮ ಡಾಕ್ಟರ್ ರಾಜೇಶ್ ಗೌಡರು ಕೂಡ ಮಾಜಿ ಶಾಸಕರು, ಸರಳ ಸಜ್ಜನಿಕೆ ಎಲ್ಲದಕ್ಕೂ ಕೂಡ ಒಳ್ಳೆಯ ಕೆಲಸಗಳಿಗೆ ಹೆಸರಾಗಿರುವಂಥವ್ರು. ಹಾಗೆ ನಮ್ಮ ಎಸ್ ಆರ್ ಗೌಡರು ಒಂದು ಕ್ಷೀರಕ್ರಾಂತಿಯನ್ನ ಈ ಭಾಗದಲ್ಲಿ ಮಾಡಿದಂಥ ಸ್ನೇಹಿತರು. ಹಾಗೆಯೇ ನಮ್ಮ ಪ್ರಕಾಶ್ ಗೌಡರು ಜಿಲ್ಲಾ ಪಂಚಾಯತ್.